ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ಜೀ ಪವರ್ನಲ್ಲಿ ಪ್ರಸಾರವಾಗುತ್ತಿರುವ ರಾಜಕುಮಾರಿ ಧಾರಾವಾಹಿಯ ನಟಿ ಲಡ್ಡು ಅವರ ಜೀವನ ಹೇಗಿದೆ, ಇವರ ನಿಜವಾದ ಹೆಸರು, ವಯಸ್ಸು, ವಿದ್ಯಾಭ್ಯಾಸ ಹೀಗೆ ಹಲವಾರು ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈ ವಿಡಿಯೋವನ್ನು ಕೊನೆವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮಗೂ ಕೂಡ ಈ ನಟಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು Subscribe ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮೊದಲನೆಯದಾಗಿ ಜೀ ಪವರ್ನಲ್ಲಿ ಪ್ರಸಾರವಾಗುತ್ತಿರುವ ರಾಜಕುಮಾರಿ ಧಾರಾವಾಹಿಯ ನಟಿ ಲಡ್ಡು ಅವರ ನಿಜವಾದ ಹೆಸರು ಗಗನ ಬಾರಿ. ಇವರು ಡಿಸೆಂಬರ್ ಹನ್ನೆರಡು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಹುಟ್ಟಿದರು. ಇವರ ಹುಟ್ಟೂರು ಚಿತ್ರದುರ್ಗ. ಆದರೆ ಇವಾಗ ಇವರು ಬೆಂಗಳೂರಿನಲ್ಲೇ ಜೀವನ ನಡೆಸುತ್ತಿದ್ದಾರೆ. ಇದು ಗಗನ ಬಾರಿ ಅವರ ಚಿಕ್ಕ ವಯಸ್ಸಿನ ಫೋಟೋ. ಎಷ್ಟು ಮುದ್ದಾಗಿ ಇದ್ದಾರೆ ನೋಡಿ ಗಗನ ಬಾರಿ ಅವರು. ಇನ್ನು ಗಗನ ಬಾರಿ ಅವರ ತಾಯಿ ಇವರೇ ನೋಡಿ. ಗಗನ ಬಾರಿ ಅವರ ಅಪ್ಪ ಅಮ್ಮ ಹೇಗಿದ್ದಾರೆ ನೋಡಿ. ಅವರ ಕಂಪ್ಲೀಟ್ ಫ್ಯಾಮಿಲಿ ಹೇಗಿದೆ ನೋಡಿ. ಅಕ್ಕ ತಂಗಿಯರ ಪ್ರೀತಿಯಲ್ಲಿ ಬೆಳೆದ ನಟಿಯಾಗಿದ್ದಾರೆ ಇವರು. ಇದು ಅವರ ಫ್ಯಾಮಿಲಿ. ಇನ್ನು ಇವರ ವಿದ್ಯಾಭ್ಯಾಸಕ್ಕೆ ಬಂದರೆ ಇವರು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ನಲ್ಲಿ ಇಂಜಿನಿಯರಿಂಗ್ ಪದವಿಯನ್ನು ಮುಗಿಸಿದ್ದಾರೆ. ಇನ್ನು ಇವರು ವಿದ್ಯಾಭ್ಯಾಸವನ್ನು ಮುಗಿಸಿ I T ಫೀಲ್ಡ್ನಲ್ಲಿ ಕೆಲಸ ಮಾಡುತ್ತಿದ್ದರು. ಅದಾದ ಮೇಲೆ ಇವರು ಜೀ ಕನ್ನಡ ಚಾನಲ್ನಲ್ಲಿ ಮಹಾನಟಿ ಎಂಬ ಫೇಮಸ್ ಕಾರ್ಯಕ್ರಮದಲ್ಲಿ ಆಡಿಷನ್ ಕೊಟ್ಟು ಸೆಲೆಕ್ಟ್ ಆಗಿದ್ದರು. ಆ ಕಾರ್ಯಕ್ರಮದಲ್ಲಿ ಇವರು ತುಂಬಾ ಫೇಮಸ್ ಆ್ಯಂಡ್ ಫೇವ್ರೆಟ್ ಸ್ಪರ್ಧಿಯಾಗಿದ್ದರು. ಅದಾದ ಮೇಲೆ ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ನಂತರ ಭರ್ಜರಿ ಬ್ಯಾಚುಲರ್ಸಲ್ಲಿ ಡ್ರೋನ್ ಪ್ರತಾಪ್ ಅವರ ಜೋಡಿಯಾಗಿ ಮಿಂಚಿದ್ದರು. ಹೀಗೆ ಹಲವಾರು ಕ್ಷೇತ್ರದಲ್ಲಿ ನಟಿ ಗಗನ ಅವರು ಮಿಂಚುತ್ತಿದ್ದಾರೆ. ಇನ್ನು ಇವರ ಮದುವೆಯ ಸ್ಟೇಟಸ್ ನೋಡುವುದಾದರೆ ಇವರು ಇನ್ನೂ ಸಿಂಗಲ್ ಆಗಿದ್ದಾರೆ. ಇದೇ ನೋಡಿ ಗಗನ ಬಾರಿ ಅವರ ಇನ್ಸ್ಟಾಗ್ರಾಮ್ ಅಕೌಂಟ್. ಇವರ ಅಕೌಂಟ್ನಲ್ಲಿ ಎಷ್ಟು ಜನ ಫಾಲೋವರ್ಸ್ ಇದ್ದಾರೆ ನೋಡಿ ಮತ್ತು ಇದೇ ಇವರ I D. ನಟಿ ಗಗನ ಅವರು ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, Subscribe ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೀಗೆ ಹಲವಾರು ನಟಿಯರ ಬಗ್ಗೆ ತಿಳಿದುಕೊಳ್ಳಲು ನಮ್ಮ ಚಾನಲನ್ನು Subscribe ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು, ಮತ್ತೆ ಸಿಗೋಣ.